Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ವ್ಲಾಗ್ನ 5:30ಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ರೆಡಿ ಆಗಿದ್ದೀನಿ, ಹೊರಗಡೆ ಹೋಗ್ತಾ ಇದ್ದೀನಿ. ಪ್ರಮೋದ್ ಅವ್ರು ಕಾಲ್ ಮಾಡಿದರು, ರೆಡಿಯಾಗಿರು, ತೊಳಸಿ ಜ್ಯುವೆಲ್ಸ್ಗೆ ಹೋಗ್ಬಿಟ್ಟು ಬರಬೇಕು ಅಂತ. ಏನಕ್ಕೆ ಅಂದರೆ ನಾನು ಲಾಸ್ಟ್ ಮಂತು ಪ್ರಮೋಷನ್ ಮಾಡಿದ್ನಲ್ಲ, ಅದರದ್ದು ಪೇಮೆಂಟ್ನ ನಾನು ಇನ್ನೂ ಕಲೆಕ್ಟ್ ಮಾಡ್ಕೊಂಡಿಲ್ಲ. ಅದಕ್ಕೆ ಇವತ್ತು ಚೆಕ್ ಏನೋ ಕೊಡ್ತೀನಿ ಅಂತ ಹೇಳಿದಾರಂತೆ, ಅವರು ಕಾಲ್ ಮಾಡಿದ್ದಾರೆ. ಅದಕ್ಕೆ ಅದು ಚೆಕ್ ಇಸ್ಕೊಂಡು, ಆ್ಯಂಡ್ ನನಗೆ ಸಡನ್ನಾಗಿ ಒಂದು ಶೂಟ್ ಬಂತು. ಇಲ್ಲೇ ಮೆಟ್ರೋಪೋಲ್ ಸಿಗ್ನಲ್ ಹತ್ರ ಒಂದು ಶೂಟ್ ಇದೆ. ಆ ಶೂಟ್ನ ಮುಗಿಸ್ಕೊಂಡು ಒಟ್ಟಿಗೆ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಗೊತ್ತಿಲ್ಲ, ನಾವು ಮಾತಾಡಿರೋ ಬಜೆಟ್ಟೆ ಕೊಡ್ತಾರಾ ಅಥವಾ ಬಾರ್ಗೇನ್ ಮಾಡ್ತಾರಾ ಏನೋ ಗೊತ್ತಿಲ್ಲ. ಅದು ಬೇರೆ ಇವಾಗ ನಾನು ಚೆಕ್ ಇಸ್ಕೊಂಬಂದು ಚೆಕ್ ಹಾಕಬೇಕು. ಈಗ ಇಮಿಡಿಯೇಟ್ ನನಗೆ ಕ್ಯಾಶೇ ಕೊಟ್ಬಿಟ್ಟಿದ್ರೆ ಅವರು, ನಾನು ಹೆಂಗಿದ್ರು ಶನಿವಾರ ಫುಲ್ಲು ಕಾರ್ಗೆ ಕ್ಯಾಶ್ ಕಟ್ಟಕ್ಕೆ ಹೋಗಬೇಕು, ಕಂಪ್ಲೀಟಾಗಿ ಅದ್ರ ಜೊತೆಗೆ ಆಗ್ತಾಯಿತ್ತು. ಇವಾಗ ನಾನು ಶನಿವಾರ ಹೋಗೋದ್ರಿಂದ ನನಗೆ ಚೆಕ್ ಹಾಕಿ ಬರೋದನ್ನೇ 2 ಡೇಸ್ ಮೇಲೆ ಆಗಿಬಿಡುತ್ತೆ. ಸೊ ಅದಕ್ಕೆ ಅದನ್ನು ಹಂಗೆ ಇಟ್ಕೊಳ್ತೀನಿ, ದುಡ್ಡನ್ನೇನು ಖರ್ಚು ಮಾಡೋಕ್ಕೆ ಹೋಗಲ್ಲ. ಅಥವಾ ಪ್ರಮೋದ್ಗೆ ಏನಾದರೂ, ಅವರು ರಿಂಗ್ನ ಕೇಳ್ತಾಯಿದ್ರು, ಅವ್ರಿಗೂ ನನ್ನ ಥರ ರಿಂಗ್ದು ಕ್ರೇಜ್ ಇದೆ, ಆ ರಿಂಗ್ ಏನಾದರೂ ಮಾಡಿಸ್ಕೊಟ್ಬಿಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೀನಿ ನಾನು. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ. ನಾವು ಶನಿವಾರ ಹೋಗಿ ಕಾರ್ಗೆ ಫುಲ್ ಕ್ಯಾಶ್ನ ಕಟ್ಟು ಬರ್ತಾ ಇದ್ದೀವಿ. ನಾಳೆ ಆ್ಯಕ್ಚುಲಿ ಇವತ್ತು ಹೋಗಬೇಕಿತ್ತು, ಸ್ವಲ್ಪ ಏನೋ ಪ್ರೊಸೀಜರ್ ಇತ್ತು, ಅದೆಲ್ಲ ಮುಗಿಸಿದ್ದಾರೆ ಇವತ್ತು. ನಾಳೆ ಕಟ್ಟೋಣ ಅಂದರೆ ನಾಳೆ ಶುಕ್ರವಾರ, ನಾವು ಕಟ್ಟಲ್ಲ ದುಡ್ಡನ್ನ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಶಾಸ್ತ್ರ ಸಂಪ್ರದಾಯ ಅದೆಲ್ಲ ನೋಡ್ತೀವಿ. ಅದಕ್ಕೆ ಶನಿವಾರನೇ ಕಂಪ್ಲೀಟಾಗಿ ಎಲ್ಲ ಕ್ಯಾಶ್ನೇ ಕಟ್ಬಿಟ್ಟು ಬಂದುಬಿಟ್ರೆ ನಾವು ಇನ್ನೇನು ಒಂದು ವೀಕ್ ಟೈಮ್ ಇರುತ್ತೆ ನಮಗೆ. ಸೊ ಕಾರ್ ಬರೋಕ್ಕೂ ಈಸಿ ಆಗುತ್ತೆ. ಆ್ಯಂಡ್ ನಮ್ಮ ಕಾರ್ ಆಲ್ರೆಡಿ ಡಿಸ್ಪ್ಯಾಚ್ ಆಗಿದೆಯಂತೆ, 7 ಡೇಸಲ್ಲಿ ಶೋರೂಮ್ಗೆ ಬರುತ್ತೆ. ನೀವು ಬಿಫೋರ್ ಬೇಕಾದರೆ ಕಲೆಕ್ಟ್ ಮಾಡ್ಕೋಬೋದು ಅಂದರು. ಬೇಡ, ನಮ್ಗೆ ಅವತ್ತೇ ಬೇಕು ಅಂತ ಹೇಳಿದ್ದೀವಿ. ಸೊ ಹೋಗೋಣ, ಚೆಕ್ ಇಸ್ಕೊಬರೋಣ. ನಾನು ಅಂದ್ಕೊಂಡೆ ನಾಳೆನೇ ಇಸ್ಕೊಂಬರೋಣ ಲಕ್ಷ್ಮಿ ಬಂದಂಗೆ ಅಂತ. ಸೊ ಅವ್ರು ಇವತ್ತೇ ಬನ್ನಿ, 5:30ಗೆ ಬನ್ನಿ ಅಂದರು. ನಾವು 6 ಓ ಕ್ಲಾಕ್ ಒಳಗಡೆ ಹೋಗೋಣ ಅಂತ ಇನ್ಫಾರ್ಮ್ ಮಾಡಿದ್ದೀವಿ, ರೆಡಿ ಆಗಿದ್ದೀನಿ. ಸೊ ಈಗ ಅದು ಇಸ್ಕೊಂಡು ಚೆಕ್ ಅಂತ ಹೋಗಿ ಶೂಟ್ ಮುಗಿಸ್ಕೊಂಡು ಬರಬೇಕು. ಸದ್ಯ ಹೆಂಗೋ ಎರಡೊಂದು ಕೆಲಸ ಆಯಿತು, ನನಗೂ ಈಸಿ ಆಯಿತು. ಅಲ್ಲೂ ದುಡ್ಡು ಬಂದಂಗೆ ಆಯಿತು, ಇಲ್ಲೂ ದುಡ್ಡು ಬಂದಂಗೆ ಆಯಿತು. ಆ್ಯಕ್ಚುಲಿ ಬೆಳಗ್ಗೆನೇ ಕಾಲ್ ಬಂದಿದೆ, ನಾನು ನೋಡ್ಕೊಂಡೇ ಇಲ್ಲ. ಐಫೋನ್ನ ನಾನು ಒಳಗಡೆ ಎತ್ತಿಟ್ಬಿಟ್ಟಿರ್ತೀನಿ, ಅಪ್ಪು ಬೀಳಿಸ್ಬಿಡ್ತಾನೆ ಅನ್ನೋ ಕಾರಣದಿಂದ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ. ಪ್ರಮೋದ್ ಅವರು ಕಾರ್ ಜೊತೆಗೆ ಗೋಲ್ಡ್ನು ಹೊಡ್ಕೋತಾರ ಏನೋ ಗೊತ್ತಿಲ್ಲ. ಅವ್ರ ಲಕ್ಕು ಈ ವರ್ಷ ಚೆನ್ನಾಗಿದೆ ಗೈಸ್, ಅವ್ರ ಲಕ್ಕು. ಬರ್ಡೇ ಲಾಸ್ಟ್ ಇಯರ್ ಏನೂ ಕೊಡಿಸಿಲ್ಲ ನಾನು, ಜಸ್ಟ್ ಏನೋ ಸೆಲೆಬ್ರೇಷನ್ ಮಾಡಿಸ್ದೆ ಅಷ್ಟೇ. ನಾನು ಅಂದ್ಕೊಂಡೆ ಲಾಸ್ಟ್ ಇಯರು ಸ್ವಲ್ಪ ಅಗಲವಾಗಿ ದೊಡ್ಡದಾಗಿ ಸ್ವಲ್ಪ ಗ್ರಾಮ್ ಜಾಸ್ತಿಲಿ ಬ್ರೇಸ್ಲೆಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ.
ಬಟ್ ಲಾಸ್ಟ್ ಇಯರು ನಂಗೆ ಅಮೌಂಟು ಅಷ್ಟು ಅಡ್ಜಸ್ಟ್ ಆಗಲಿಲ್ಲ ಅಂದ್ಬಿಟ್ಟು ಮಾಡ್ಸೋಕ್ಕೆ ಆಗಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ. ಇನ್ನೇನು ಪ್ರಮೋದ್ ಅವ್ರು ಬರ್ತಾರೆ, ಅಪ್ಪು ನಾನು ಇಬ್ಬರು ರೆಡಿ ಆಗಿದ್ದೀವಿ. ಸೊ ಅವ್ರು ಬಂದ ತಕ್ಷಣ ಹೊರಡೋದೇನೆ. ಗೈಸ್, ಇವಾಗ ತಾನೇ ಪ್ರಮೋದ್ ಅವ್ರು ಬಂದರು. ಅವ್ರಿಗೆ ಪಾಪ ಫ್ರೆಶ್ ಅಪ್ ಆಗೋಕ್ಕೂ ಟೈಮ್ ಇಲ್ಲ, ನಡಿ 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 ಅಂತ ಇದ್ದಾರೆ. ನಾನೇ ಸ್ವಲ್ಪ ಟಚಪ್ ತೊಗೊಳ್ಳಿ ಅಂದ್ಬಿಟ್ಟು ಹೇಳಿದ್ದೆ, ಅದಕ್ಕೆ ತೊಗೋತಾ ಇದ್ದಾರೆ. ಮುಖಕ್ಕೆ ಸ್ವಲ್ಪ ಪೌಡ್ರ್ ಹಾಕೋತಾ ಇದ್ದಾರೆ. ಅಪ್ಪು ಫುಲ್ ರೆಡಿ ಎಲ್ಲ ಬಂದೆ ನೀನು? ಓ, ಅವ್ರ ಪಾಪನ ಮುಂದೆ ಹೊರಟೋಗಿದ್ದಾನೆ. ಹೊರಡೋಣ. ಎಸ್, ನಾವಿವಾಗ ತೊಳಸಿ ಜ್ಯುವೆಲ್ಸ್ ಹತ್ರ ಬಂದ್ವಿ. MD Ashoka road ಬ್ರ್ಯಾಂಚಲ್ಲಿದ್ದರು. ಸೊ ಅದಕ್ಕೆ ಅಶೋಕ ರೋಡ್ಗೆ ಬಂದಿದ್ದೀವಿ ನಾವು. ಆ್ಯಂಡ್ ಹೋದ್ವಿ ಒಳಗಡೆ. ಯಾರೋ ಬೇರೆ ಕಸ್ಟಮರ್ ಇದ್ದರು, ಯಾರೋ ಗೊತ್ತಿಲ್ಲ, ಕಸ್ಟಮರು ಅಥವಾ ವರ್ಕರ್ ಯಾರ ಜೊತೆನೋ ಮಾತಾಡ್ತಾಯಿದ್ರು MD ಅವರು. ಸೊ ಅದಕ್ಕೆ ನಾವು ಹಂಗೆ ಒಂದು ಸ್ವಲ್ಪ ಹೊತ್ತು ಕೂತಿರೋಣ ಅಂದ್ಬಿಟ್ಟು ಅಲ್ಲೇ ಹೊರಗಡೆ ಕೂತಿದ್ವಿ. ಒಂದು 2 ಮಿನಿಟ್ಸ್ ಆದಮೇಲೆ ಅವ್ರು ಹೋದರು. ಆಮೇಲೆ ನಾವು ಹೋದ್ವಿ, ಮಾತಾಡಿ ಡಿಸ್ಕಷನ್ ಎಲ್ಲ ಆಯಿತು ನಮ್ಮದು. ಆಮೇಲೆ ಚೆಕ್ನ ಕೊಟ್ಟರು, ಅದನ್ನು ಈಸ್ಕೊಂಡು ನಾವು ನೆಕ್ಸ್ಟು ನನಗೆ ಶೂಟ್ ಇತ್ತಲ್ಲ, ಸೊ ಆ ಲೊಕೇಶನ್ಗೆ ಬಂದೆ. ಮೈಸೂರಲ್ಲೇ ಇದ್ದಿದ್ದು. ಹೋಗ್ಬಿಟ್ಟು ಜಸ್ಟ್ ಬೇಗ ಬೇಗ ವಿಡಿಯೋ ಮಾಡಿಕೊಂಡು ಬಂದ್ವಿ. ಅಪ್ಪು ನಾನು ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಹಠ ಮಾಡ್ತಾಯಿದ್ದ. ಸೊ ಅದಕ್ಕೆ ಬೇಗ ಬೇಗ ಶೂಟ್ನ ಮುಗಿಸ್ಕೊಂಡು ಮನೆಗೆ ಹೊರಟ್ಬಿಡೋಣ ಅಂದ್ಬಿಟ್ಟು ಹೊರಟ್ವಿ. ನಾನು ವೀಡಿಯೋ ಮಾಡ್ಕೊಳ್ಳೋದನ್ನೇ ಮರ್ತ್ಕೊಂಡೆ. ಸೊ ಅದು ನಾನು ವೀಡಿಯೋ ಮಾಡಿದ್ನಲ್ಲ ಇನ್ಸ್ಟಾಗ್ರಾಮ್ಗೆ, ಅದನ್ನೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಹೊರಗಡೆನೇ ಊಟ ಮಾಡ್ಕೊಂಡು ಬಂದೆ. ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಔಟ್ಸೈಡು. ನೋಡಿದ್ರೆ ಅಲ್ಲಿ ನಾನು ಶೂಟ್ಗೆ ಹೋಗಿದ್ನಲ್ಲ, ಅಲ್ಲೂ ಸುಧಾ ನಾನು ವೀಡಿಯೋ ಮಾಡಲಿಲ್ಲ. ಸೊ ಅದರಲ್ಲೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಅದರಲ್ಲೇ ಮಾಡಿದ್ದೀನಿ. ಆ್ಯಂಡ್ ಚೆಕ್ ಇಸ್ಕೊಂಬಂದಿದ್ದೀವಿ. ಎಷ್ಟು ಏನು ಅಂತ ನಾನು ಹೇಳೋಕ್ಕೆ ಹೋಗಲ್ಲ, because already ನಾನು ಒಂದಷ್ಟು ಗುಡ್ ನ್ಯೂಸ್ಗಳನ್ನ ಹೇಳ್ಬಿಟ್ಟು ಅದನ್ನೇ ತಡ್ಕೊಳಕ್ಕಾಗ್ತಾಯಿಲ್ಲ. ಈ ಚೆಕ್ಕಲ್ಲಿ ಏನು ಪ್ರೈಸ್ ಇದೆ ಏನು ಎತ್ತ ಹೇಳ್ಬಿಟ್ರೆ ಅಯ್ಯೋ ದೇವರೇ ಇಷ್ಟೊಂದು ದುಡಿತಾವಳಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ಹುರ್ಕೊಂಡು ಬ್ಲಾಸ್ಟ್ ಆಗೋರೆ ಜಾಸ್ತಿ. ಸೊ ಈ ಚೆಕ್ನ ನಾವು ನಾಳೆ ಬ್ಯಾಂಕಿಗೆ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಸೊ I am happy. ಒಂದು ಪ್ರಮೋಷನ್ಗೆ ನಾನು ಇಷ್ಟೊಂದು ದುಡಿತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಕ್ಸ್ಪೆಕ್ಟೇಷನ್ ಮೀರಿ ಬರ್ತಾ ಇದೆ. ಆ್ಯಂಡ್ ಇದೆಲ್ಲ ನಿಮ್ಮ ಸಪೋರ್ಟಿಂದನೇ. Thank you so much. ಎಲ್ಲ ಬೇಡವಾ ಪ್ರೈಸು? ಪ್ರಮೋದ್ ಬೇಡ ಅಂತಿದ್ದಾರೆ ಗೈಸ್. ಮೊದಲೇ ಆಲ್ರೆಡಿ ಹುಷಾರಿಲ್ದಂಗೆ ಆಗೋಗಿದ್ದೀನಿ ಒಂದು ಸ್ವಲ್ಪ. ಬೇಡ ಅಂದರೆ ಅಷ್ಟೊಂದು ನಮಗೆ ಎಫೆಕ್ಟ್ ಆಗಲ್ಲ, ಬಟ್ ಈ ಚೆಕ್ಕಲ್ಲಿರೋ ಪ್ರೈಸ್ ಹೇಳ್ಬಿಟ್ರಂತೂ ನಿಜವಾಗ್ಲೂ ಹುರ್ಕೊಂಡು ಸತ್ತೋಯ್ತಾರೆ ಎನಿಮಿಗಳು. ಸೊ ಅದಕ್ಕೆ ಅಷ್ಟೇ ಹೇಳ್ತಾ ಇಲ್ಲ. ಆ್ಯಂಡ್ ನಾಳೆ ಹೋಗ್ತಾ ಇದ್ವಿ ಚೆಕ್ ಹಾಕ್ಬಿಟ್ಟು ಬರೋಕ್ಕೆ. ಆ್ಯಂಡ್ ಅಪ್ಪನೂ ಅಲ್ಲೇ ಬಿಟ್ಬಿಟ್ಟು ಬರ್ತೀವಿ, ರಜೆ ಇದೆ ಅಲ್ವಾ ಮಂಡೇನು. ಸೊ ಹೋಗಲ್ವಂತೆ.
ಹೋಗಲ್ಲ ಅಂತ ಅವನು.
3 ಡೇಸ್ ಅವನು ಆರಾಮಾಗಿ ಊರಲ್ಲಿ ಇರಲಿ. ಇವರು ಆಫೀಸ್ಗೆ ಹೋಗಿರ್ತಾರೆ, ನಾನು ಅಪ್ಪು ಕರ್ಕೊಂಡು ಆಫೀಸ್ ಹತ್ರ ಹೋಗಿ ಆಫೀಸಿಂದ ಹಾಗೆ ಹೋಗ್ಬಿಟ್ಟು ಮಧ್ಯಾಹ್ನ ಚೆಕ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಊರಲ್ಲಿ ಇದ್ದು ರೆಸ್ಟ್ ಮಾಡಿ ಆಮೇಲೆ ಬರೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಸ್ಯಾಟರ್ಡೆ ಫುಲ್ ಕ್ಯಾಶ್ನ ಕಟ್ಟಕ್ಕೆ ಹೋಗ್ತಾಯಿದ್ವಿ ಕಾರ್ಗೆ. ನಾವು ಕಟ್ಟಿರೋದೇ ಬರೀ 20,000 ಅಷ್ಟೇ. ಇನ್ನು ನಾವು ಎಷ್ಟು 9,80,000 ಕಟ್ಟಬೇಕು. ಶನಿವಾರ ಫುಲ್ಲು ಒಂದು 4 ಲಕ್ಷ ಕ್ಯಾಶ್ ಕೊಡ್ತೀವಿ, ಇನ್ನು ಮಿಕ್ಕಿದೆಲ್ಲ ಅಕೌಂಟಿಂದನೇ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ. ಇವಾಗ ಏನು ಹೇಳ್ತೀನಿ ಅಂತ 3 ಡೇಸ್ ವ್ಲಾಗಲ್ಲಿ ಹೇಳ್ತಾ ತಗೊಂಡ್ರಿ ಅದು, ಮತ್ತೆ ಕಮೆಂಟ್ ಮಾಡಬೇಡಿ ಗೈಸ್. ಆ ಥರ ಏನಾದರೂ ಇದ್ದರೆ ನಾನು ಖಂಡಿತ ಆದಷ್ಟು ಬೇಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನು ಗೊತ್ತಾ, ಪ್ರೆಗ್ನೆನ್ಸಿ ಅದು ಇದು ಎಲ್ಲ ಏನು ಆದ ತಕ್ಷಣ ನನಗೆ ಯಾರೇ ಆಗಲಿ ಹೇಳ್ಕೊಬಾರ್ದು. ನಾನು ಅಷ್ಟೇ, ಇವಾಗ ನಾವಿನ್ನೂ ಪ್ಲ್ಯಾನಿಂಗ್ ಶುರು ಮಾಡಿದ್ದೀವಿ. ಅಕಸ್ಮಾತ್ ಏನಾದ್ರು ಪ್ರೆಗ್ನೆನ್ಸಿ ಆದರೆ ಒಂದು 3 ಮಂತ್ಸ್ ಆದಮೇಲೆ ಹೇಳೋದು ನಾನು, ಅಲ್ಲಿವರೆಗೂ ನಾನು ಹೇಳಲ್ಲ. ಅದೇನು ಈ ಚಿಕ್ಕ ವಿಚಾರ ಅಲ್ಲ ಗೈಸ್, ತಕ್ಷಣ ಹೇಳ್ಬಿಡೋಕ್ಕೆ. ಜೀವದೊಳಗಡೆ ಒಂದು ಜೀವ ಬೆಳೀತಾ ಇರೋದು, ಒಬ್ಬೊಬ್ಬರು ಕಣ್ಗಳು ಸರಿ ಇರಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ. ಇದು ಬಂದಿರೋದು ಏನಂದರೆ ತೊಟ್ಲು. ಇದು ಪ್ರಮೋಷನ್ ಬಂದು ಒಪ್ಪುಗೇನೆ ಬಂದಿರೋದು. 20 kg ಬೇಬಿನ ಅದರೊಳಗಡೆ ಹಾಕ್ಬೋದು. ಇದು ಆಟೋಮೆಟಿಕ್ ಕ್ರೈಡಲ್ ಇದು. ಇವಾಗ ಅನ್ಬಾಕ್ಸ್ ಮಾಡಲ್ಲ, ನಾಳೆ ಎಲ್ಲ ಮುಗಿಸ್ಕೊಂಡು ಬಂದು ಸ್ಯಾಟರ್ಡೆ ಆರ್ ಸಂಡೇ ಅನ್ಬಾಕ್ಸಿಂಗ್ ಮಾಡ್ತೀವಿ. ಈಗೆಲ್ಲ ಓಪನ್ ಮಾಡಿದ್ರೆ ಸುಮ್ಮನೆ ಅದೆಲ್ಲ ಆತೆ ಹುಳ ಹೋಗೋದು ಅದು ಇದು ಆಗುತ್ತೆ. ನಮ್ಮನೆ ಮೊದಲೇ ಆತೆ ಹುಳ ಜಾಸ್ತಿ. ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿ ಎಷ್ಟು ವೆಯ್ಟ್ ಇದೆ ಅಲ್ಲ ಪಮ್ಮಿ. ಅವರೇ ಹೇಳಿದ್ರು, ಮೇಡಮ್ ನಿಮ್ಮ ಕೈಲಿ ಇಟ್ಕೊಳ್ಳೋಕ್ಕಾಗಲ್ಲ, ನಾನೇ ತಂದು ಕೊಡ್ತೀನಿ ಅಂದ್ಬಿಟ್ಟು ಪಾಪ ಗೇಟ್ ತನಕ ತಂದುಕೊಟ್ರು. ಆಮೇಲೆ ನಮ್ಮ ಮಾವ ಎತ್ಕೊಂಡು ಬಂದು ಒಳಗಡೆ ಇಟ್ಟರು. I think ಇದು ಸ್ಟ್ಯಾಂಡ್ಗಳು ಬರುತ್ತಲ್ಲ ಅದು. ಇದು ಪಾಪು ಮಲಗಿಸೋದು, ಅಂದರೆ ಇದೆ ದೊಡ್ಡ ಪಾಪು ನಮ್ಮ ಮನೇಲಿ. ಇದು ಬಂದು ಸ್ವಿಚ್ ಬಾಕ್ಸ್ ಬರುತ್ತೆ.
ಇದು ಸ್ಕ್ರೂ.
ಇದು ಆಟೋಮೆಟಿಕ್ ಗೈಸ್, ಜಸ್ಟು ಸ್ವಿಚ್ಗೆ ಹಾಕ್ಬಿಟ್ಟು ಆನ್ ಮಾಡಿದ್ರೆ ಆದಾಗ ಅದೇ ತೂಕೊಳ್ಳುತ್ತೆ, ಆ ರೀತಿ ಇದು. ಸೊ ನಾನು ಅನ್ಬಾಕ್ಸಿಂಗ್ ಮಾಡಿದಾಗ ನಿಮಗೆ ನಾನು ತೋರಿಸ್ತೀನಿ. ಚೆನ್ನಾಗಿದೆ, ಬಟ್ ನನಗೆ ಇಷ್ಟ ಆಯಿತು. ಎಸ್ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಊರಿಗೆ ಹೋಗಬೇಕು. ಪ್ರಮೋದ್ ಅವರು ರಜೆ ಹಾಕಲ್ಲ, ಸೊ ಒಂದು ಹಾಫ್ ಡೇ ಹೋಗಲಿ, ಅಪ್ಪು ಸ್ಕೂಲ್ ಬಿಡೋಗಂಟು ಹೋಗಲಿ, ಆಮೇಲೆ ಹೋಗ್ಬಿಟ್ಟು ಹಾಕ್ಬಿಟ್ಟು ಬರೋಣ. ಆದರೆ ನಾಳೆನೇ ಸಂಜೆನೇ ಬರ್ತೀವಿ, ಯಾಕಂದರೆ ಎರಡು ಸೈಡು ಟ್ರಾವೆಲ್ ಮಾಡೋಕ್ಕಾಗಲ್ಲ ಒಂದೇ ಇದರಲ್ಲಿ. ಯಾಕಂದರೆ ನಾವು ಹೋಗೋದೇ 1:30 2 o'clock ಆಗುತ್ತೆ. ಸೊ ಅಷ್ಟರಲ್ಲಿ ಊಟದಿಂದ ಬಂದಿರ್ತಾರೆ ಬ್ಯಾಂಕ್ ಅವರೆಲ್ಲ. ಹಾಕ್ಬಿಟ್ಟು ನಾವು ಊರಿಗೆ ಹೋಗಿ ಮತ್ತೆ ರಿಟರ್ನ್ ಬರೋದು ಕಷ್ಟ ಆಗ್ಬೋದು. ಕಷ್ಟ ಆದರೆ ನಾವೇನು ಮಾಡ್ತೀವಿ ಅಂದರೆ ಬೆಳಗಿನ ಅಷ್ಟೊತ್ತಿಗೆ ಎದ್ದು ಬರ್ತೀವಿ. ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಹೇಳಲಿಲ್ಲ ಹೇಳಲಿಲ್ಲ ಅಂದ್ಕೊಂಡು ಎಷ್ಟು ಅಮೌಂಟ್ ಬಂತು ಅಂತ. ಯಾಕಂದರೆ ತುಂಬ ಸಿಹಿ ಸಿಹಿ ಸುದ್ದಿನ ಹೇಳಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಅಷ್ಟೇ. ನಮ್ಮ ಅಮ್ಮನೂ ಹೇಳಿದ್ರು ಅವತ್ತು ಕಾಲ್ ಮಾಡಿ, ಜಾಸ್ತಿ ಹೇಳ್ಕೊಳಕ್ಕೆ ಹೋಗಬೇಡ, ಒಂದು ಸ್ವಲ್ಪ ಇವಾಗ ಕಂಟ್ರೋಲ್ ಮಾಡು ಅಂತ. ಅದರಿಂದ ಅಷ್ಟೇ, ಕ್ಷಮೆ ಇರಲಿ ಇದಕ್ಕೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ. Love you all, bye.
Bye bye.
ನಿನಗೆ ಎಷ್ಟು ಬೈದರೂ ನಿನ್ನ ಮಾನ ಮರ್ಯಾದೆ ಇಲ್ಲವ. ಎಷ್ಟೇ ಬೈಲಿ ಗೈಸ್, ಎಷ್ಟೇ ಉಗಿಲಿ ಅವನಿಗೆ, ಅವ್ನು ಮಾಡಿದ್ದೇ ಆಟ, ಅವ್ನು ಆಡಿದ್ದೇ ಆಟ.